ಹವ್ಯಕರ ಇತಿಹಾಸ, ಭಾಷೆ ಮತ್ತು ಸಂಸ್ಕೃತಿ. ಹವ್ಯಕ ಎಂಬ ಹೆಸರಿನ ಮೂಲ ಮತ್ತು ನೆಲೆ. ಉತ್ತರ ಕನ್ನಡದ ಬನವಾಸಿಯಲ್ಲಿ ಕ್ರಿಸ್ತಶಕ 4ನೆಯ ಶತಮಾನದಲ್ಲಿ ಕಂಡುಬಂದ ಕದಂಬ ಮಯೂರವರ್ಮ ಹೇಳೋ ರಾಜ ಆಳ್ವಿಕೆ ಮಾಡ್ತಿದ್ದ. ಅವ ತನ್ನ ರಾಜ್ಯದಲ್ಲಿ ಯಜ್ಞಯಾಗಾದಿಗಳನ್ನು ನಡೆಸಲೆ ಯಾರೂ ಬ್ರಾಹ್ಮಣರು ಇಲ್ಲ ಹೇಳಿ ಉತ್ತರ ಭಾರತಕ್ಕೆ ಅಹಿಚ್ಛತ್ರ ಬಹಳ ಹಿಂದೆ ಕರ್ನಾಟಕದಿಂದಲೇ ವಲಸೆ ಹೋಗಿದ್ದ ನಾನಾ ಗೋತ್ರದ ಪಂಚದ್ರಾವಿಡ ಬ್ರಾಹ್ಮಣರನ್ನು ಸಂಪರ್ಕ ಮಾಡ್ದಾಳತು. ಅವಕ್ಕೆ ಸೂಕ್ತ ಭದ್ರತೆ, ಒಳ್ಳೆ ಭವಿಷ್ಯದ ಆಶ್ವಾಸನೆ ಕೊಟ್ಟು ತನ್ನ ರಾಜ್ಯಕ್ಕೆ ಕರೆಸ್ಕೊಂಡು ಹಲವು ಗ್ರಾಮಗಳನ್ನು ದತ್ತಿ ಕೊಟ್ಟು ಇಟ್ಕೊಂಡಾಡಾತು. ಹೀಗೆ ಅಲ್ಲಿಂದವ ಇಲ್ಲಿಗೆ ಪತ್ನಿ ಪುತ್ರರ ಸಮೇತ 32 ದ್ರಾವಿಡ ಬ್ರಾಹ್ಮಣ ಕುಟುಂಬಗಳು ಈಗಿನ ತಾಳಗುಂದದ ಸುತ್ತಮುತ್ತಲಿನ ಅಗ್ರಹಾರಕ್ಕೆ ಬಂದು ಉಳ್ಕೊಂಡ್ಬಿಡ. ಈ ಬ್ರಾಹ್ಮಣರು ಹವ್ಯಕ ದಿನಗಳಲ್ಲಿ ಹವ್ಯ ಅಂದರೆ ಪೂರ್ವ ಸಂಸ್ಕಾರ, ಷೋಡಶ ಸಂಸ್ಕಾರ ಇತ್ಯಾದಿ. ಹವ್ಯ ಅಂದರೆ ಅಪರ ಸಂಸ್ಕಾರ, ಮರಣಾನಂತರ ಮಾಡೋ ಕಾರ್ಯ. ರಾಶಿ ಪರಿಣಿತರು ಆಗಿದ್ದರಿಂದ ಅವಕ್ಕೆ ಗೋಕರ್ಣದ ರಾಜ ಲೋಕಾದಿತ್ಯ ಹವ್ಯಕರು ಹೇಳಿ ನಾಮಕರಣ ಮಾಡಿದ್ದ ಹೇಳ್ತಾ. ಗೋರಾಷ್ಟ್ರ ಅಂದರೆ ಗೋಕರ್ಣ ಹಾಗೂ ಅದ್ರ ಆಸುಪಾಸಲ್ಲಿ ಉಳ್ಕೊಂಡಿದ್ದ ಹವ್ಯಕರಿಂದ ದೇವತೆಗೆ ಯಜ್ಞಯಾಗಾದಿಗಳ ಮೂಲಕ ಹವಿಸ್ಸು ಹೆಚ್ಚೆಚ್ಚು ಕೊಡಲಾತು. ಹೀಗಾಗಿ ಈ ಭೂಪ್ರದೇಶಕ್ಕೆ ಹವ್ಯ ದೇಶ ಹೇಳ ಕರೀತಿದ್ದೋ ಎಂಬ ಉಲ್ಲೇಖನೂ ಇದ್ದು. ಹವ್ಯಕರಲ್ಲಿ ಕಾಶ್ಯಪ, ವಸಿಷ್ಠ, ವಿಶ್ವಾಮಿತ್ರ, ಅಂಗೀರಸ ಇತ್ಯಾದಿಯಾಗಿ ಒಟ್ಟು 7 ಗೋತ್ರ ಇದ್ದು ಹೇಳಿ ಹೇಳ್ತಾ. ಮೂಲತಃ ಸ್ಮಾರ್ತರಾಗಿಪ್ಪ ಹವ್ಯಕರು ಜಗದ್ಗುರು ಶಂಕರಾಚಾರ್ಯರು ಪ್ರತಿಷ್ಠಾಪನೆ ಮಾಡಿದ್ದ ಪಂಚಾಯತನ ಪೂಜೆ ಮಾಡುವವು. ಸೂರ್ಯ, ಗಣಪತಿ, ಈಶ್ವರ, ಅಂಬಿಕೆ ಮತ್ತು ವಿಷ್ಣು ಈ ಐವರನ್ನು ಆರಾಧಿಸ್ತಾಳತು. ಇದು ಹವ್ಯಕರು ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ, ಹೊನ್ನಾವರ, ಶಿರಸಿ, ಸಿದ್ದಾಪುರ, ಸಾಗರ, ಶಿವಮೊಗ್ಗ, ಯಲ್ಲಾಪುರ ತಾಲೂಕುಗಳಲ್ಲಿ, ಹಾಗೆಯೇ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು, ಬಂಟ್ವಾಳ, ಸುಳ್ಯ, ಮಂಗಳೂರು, ಬೆಳ್ತಂಗಡಿ ತಾಲೂಕುಗಳಲ್ಲಿ, ಅಲ್ಲದೆ ಕೇರಳ ರಾಜ್ಯಕ್ಕೆ ಸೇರಿ ಹೋಗಿಪ್ಪ ಈ ಕಾಸರಗೋಡು ಜಿಲ್ಲೆಯಲ್ಲಿ ಮಂಜೇಶ್ವರ ತಾಲೂಕುಗಳಲ್ಲೂ ಗಣನೀಯ ಸಂಖ್ಯೆಯಲ್ಲಿ ಇದ್ದ. ಈ ಹವ್ಯಕರನ್ನು ಗುರುತಿಸೋದು ಬಹಳ ಸುಲಭ. ಅವು ಬಾಯಿ ಬಿಟ್ಟರೆ ಗೊತ್ತಾಗ್ತು. ಅದಕ್ಕೆ ಕಾರಣ ಅವು ಮಾತಾಡೋ ಹವಿಗನ್ನಡ ಭಾಷೆ. ಸವಿಗನ್ನಡದ ಕೂಸು ನಮ್ಮ ಹವಿಗನ್ನಡ ಹೇಳಿ ಹೇಳ್ತಾರೆ. ಹವ್ಯಕ ಬ್ರಾಹ್ಮಣರು ಆಡುವ ಹವ್ಯಕ ಭಾಷೆ ಕನ್ನಡದ ಹಳೆಯ ಉಪಭಾಷೆ. ಇದಕ್ಕೆ ಹೈಗನ್ನಡ, ಹೈಗ ನುಡಿ, ಗ್ರಾಮ್ಯ ಭಾಷೆ ಹೀಗೆ ಹಲವು ರೀತಿಯ ಹೆಸರು ಇದ್ದು. ಈ ಹವ್ಯಕ ಭಾಷೆ ಮೂಲ ಕನ್ನಡ ಭಾಷೆಗಿಂತಲೂ ರಾಶಿ ಬೇರೆಯಾಗಿದ್ದು ವೈವಿಧ್ಯಮಯ ಹಾಗೂ ವೈಶಿಷ್ಟ್ಯಪೂರ್ಣವಾಗಿದ್ದು. ಹಾಗೆಯೇ ನೋಡಿದರೆ ಉತ್ತರ ಕನ್ನಡದ ಹವ್ಯಕರ ಭಾಷೆಗೂ ದಕ್ಷಿಣ ಕನ್ನಡದ ಹವ್ಯಕರ ಭಾಷೆಗೂ ರಾಶಿ ವ್ಯತ್ಯಾಸ ಇದ್ದು.
ಅದಲ್ಲದೆ ಉತ್ತರ ಕನ್ನಡದ ಹವ್ಯಕ ಭಾಷೆಯಲ್ಲೂ ಘಟ್ಟದ ಮೇಲೆ ಅಂದರೆ ದೇವಿ ಮನೆ ಘಟ್ಟದ ಹತ್ತಿದ ಮೇಲೆ ಸಿಕ್ಕ ಶಿರಸಿ, ಸಿದ್ದಾಪುರ ಕಡೆಗಿನ ಹವ್ಯಕರ ಭಾಷೆಗೂ ಘಟ್ಟದ ಕೆಳಗಿನ ಕುಮಟಾ, ಹೊನ್ನಾವರ, ಗೋಕರ್ಣದ ಹವ್ಯಕರ ಭಾಷೆಗೂ ಸ್ವಲ್ಪ ವ್ಯತ್ಯಾಸ ಕಾಣಿಸ್ತು. ಹಾಗೆಯೇ ಶಿರಸಿ ಮತ್ತು ಅದರ ಆಸುಪಾಸಿನ ಹಳ್ಳಿಯವರ ಭಾಷೆಗೂ ಸಾಗರ, ಶಿವಮೊಗ್ಗದವ್ರ ಹವ್ಯಕ ಭಾಷೆಗೂ ಭಿನ್ನತೆ ಕಾಣ್ಲಕ್ಕು. ಒಟ್ಟಿನಲ್ಲಿ ಒಂದೊಂದು ಜಿಲ್ಲೆಯ ಹವ್ಯಕರದ್ದು ಒಂದೊಂದು ವಿಧದ ಹವ್ಯಕ ಭಾಷೆ ಹೇಳಲಕ್ಕು. ಕನ್ನಡ ಚೆನ್ನಾಗಿ ಗೊತ್ತಿಪ್ಪವಕ್ಕೆ ಈ ಹವ್ಯಕ ಭಾಷೆ ಅರ್ಥ ಮಾಡ್ಕೊಂಬೋದೇನೋ ಅಷ್ಟು ಕಷ್ಟ ಅಲ್ಲ. ಹಂಗೆ ನೋಡಿದರೆ ಹಳೆಗನ್ನಡದ ಮೂಲ ಸೊಗಡನ್ನು ಉಳಿಸ್ಕೊಂಡಿದ್ದು ನಮ್ಮ ಹವಿಗನ್ನಡನೇ. ಅಲ್ಲಿಯ ಹಲವು ಶಬ್ದಗಳು ವಿಶಿಷ್ಟತೆಗಳನ್ನು ಹವಿಗನ್ನಡದಲ್ಲಿ ನಾವು ಕಾಣ್ಲಕ್ಕು. ನಂಗಳ ಹವಿಗನ್ನಡದಲ್ಲಿ ಡ, ಅಡ, ಎಡ ಶಬ್ದಗಳ ಪ್ರಯೋಗ ರಾಶಿ ಹೆಚ್ಚು. ಉದಾಹರಣೆಗೆ ನೀ ಕೆಲಸ ಮಾಡಡ, ನೀ ಆ ಪ್ರಶ್ನೆ ಕೇಳಡ ಇತ್ಯಾದಿ. ಇಲ್ಲಿ ಡ ದಕ್ಷಿಣ ಕನ್ನಡದ ಕಡೆ ಎಡ ಶಬ್ದವನ್ನು ನಿಷೇಧಾರ್ಥದಲ್ಲಿ ಬಳಸಿದರೆ ಅಡ ಶಬ್ದವನ್ನು ಸಂಶಯಾರ್ಥದಲ್ಲಿ ಬಳಸ್ತ. ಉದಾಹರಣೆಗೆ ನಂಗೆ ಅಲ್ಲಿಗೆ ಬರವಡ, ಹೋಗವಡ. ಹಳೆಕನ್ನಡದಲ್ಲಿ ಮಾಡಲ್ ಬೇಡ ಎಂಬ ಪದ ತಗಂಡ್ರೆ ಆ ಲ ಇದ್ದಲ್ಲಿ ಲ ಮತ್ತು ಬೆ ಪದ ಮಾಯವಾಗಿ ಕಡೆಗೆ ಇದೇ ಹವಿಗನ್ನಡದಲ್ಲಿ ಮಾಡಡ ಹೇಳಿ ಬದಲಾವಣೆ ಆಗಿದ್ದು ಹೇಳಿ ಎಚ್.ಎಂ. ತಿಮ್ಮಪ್ಪ ಕಲಸಿಯವರ ಹವ್ಯಕರ ಇತಿಹಾಸ ಸಂದರ್ಶನ ಪುಸ್ತಕದಲ್ಲಿ ಉಲ್ಲೇಖ ಆಜು. ಅಡ ಅಥವಾ ಅಡ ಶಬ್ದವು ಹಳೆಗನ್ನಡದೇಡ. ಈ ಅಡ ಶಬ್ದ ಹಳೆಗನ್ನಡದ ಗಡ ಅಥವಾ ಗಡು ಶಬ್ದದಿಂದ ಬಂದಿಕ್ಕು ಹೇಳಿ ಉಲ್ಲೇಖನೂ ಅದೇ ಪುಸ್ತಕದಲ್ಲಿ ಬರ್ತು. ಲಿಂಗ ಪ್ರಯೋಗ. ಹವಿಗನ್ನಡದಲ್ಲಿ ಶಿಷ್ಟ ಕನ್ನಡದಲ್ಲಿಪ್ಪ ಹಾಗೆ ಮೂರು ಲಿಂಗ ಇಲ್ಲ. ಇಲ್ಲಿ ಬರೀ ಪುಲ್ಲಿಂಗ ಮತ್ತು ನಪುಂಸಕಲಿಂಗ ಮಾತ್ರ ಇರೋದು. ಸ್ತ್ರೀಲಿಂಗನೂ ನಪುಂಸಕಲಿಂಗದಲ್ಲೇ ಬರ್ತು. ಆದರೆ ನಾಮಪದ ಮಾತ್ರ ಕನ್ನಡ ಭಾಷೆಯಲ್ಲಿ ಇಪ್ಪಂಗೆ ಪ್ರಯೋಗ ಮಾಡ್ತ. ಉದಾಹರಣೆಗೆ ಸೀತೆ ನದಿಗೆ ಬಂತು, ಅದು ಹಾಡ್ತಡ, ಅದು ಅಂದರೆ ಅವಳು, ಅಕ್ಕ ಬಾಯಿದು ಬೈಂದು ಅಥವಾ ಬಂಜು. ಹಾಗೆಯೇ ನಮ್ಮಲ್ಲಿ ಅನುಸ್ವಾರ ಬಳಸೋದು ಹೆಚ್ಚೆಯ. ಉದಾಹರಣೆಗೆ ಎಂಗೆ ಅಂದರೆ ನನಗೆ ಹೇಳೋದು, ಹಸಿವಾಜು, ಇವಂಗೆ ಆಸರಾಜು ಅಂದರೆ ಬಾಯಾರಿಕೆ ಆಜು ಇತ್ಯಾದಿ. ಹವ್ಯಕ ಭಾಷೆ ಹವ್ಯಕರ ಹೆಗ್ಗುರುತು, ನಮ್ಮ ಅಂತಸತ್ವ ಹೇಳಲಕ್ಕು. ನಂಗಳ ಪೋಷಿಸಿ ಬೆಳೆಸ್ತಿಪ್ಪ ತಾಯಿ ಸವಿಗನ್ನಡ ಆಗಿದ್ದರೆ ಹೆತ್ತು ಜೀವ ತುಂಬಿದ ತಾಯಿ ಹವಿಗನ್ನಡ. ಇದನ್ನ ಉಳಿಸ್ಕೊಂಡು ಬೆಳೆಸಿ ಕರ್ತವ್ಯ ಮನೆಯಲ್ಲಿ ಆಗವು. ನಾವು ಕನ್ನಡದ ಪರ ಆಗಿದ್ಕೊಂಡು ಕನ್ನಡ ಭಾಷೆಯ ಪ್ರೇಮವನ್ನು ಮಕ್ಕಳಲ್ಲಿ ಬಿತ್ತದಂಗೆಯ ನಮ್ಮ ಆಡು ಭಾಷೆನೂ ಹೆಚ್ಚು ಬಳಕೆ ಮಾಡವು. ಇಲ್ಲದೆ ಹೋದರೆ ಹೆಸರಿಗೆ ಪೂರ್ತಿ ಹವ್ಯಕರು ಅಂತ ಉಳ್ಕೊಂಡಿರ್ತ ಅಷ್ಟೇಯ. ಹವ್ಯಕರ ಸಂಸ್ಕೃತಿ ಮತ್ತು ಸಾಹಿತ್ಯ.
ಹವ್ಯಕರ ಆಚಾರ ವಿಚಾರ ಸಂಪ್ರದಾಯ ಇತ್ಯಾದಿ ವಿಷಯಗಳ ಬಗ್ಗೆ ಹಲವು ಲೇಖನ, ಕತೆ, ಕಾದಂಬರಿಗಳು ಬಂದವು. ಶಿವರಾಮ ಕಾರಂತರ ಬೆಟ್ಟದ ಜೀವ ಕಾದಂಬರಿಯಲ್ಲಿ ಪುತ್ತೂರು, ಸುಳ್ಯ ಪ್ರದೇಶಗಳ ಹವ್ಯಕರ ಜೀವನ, ಊಟೋಪಚಾರದ ಬಗ್ಗೆ ಹಲವು ರೀತಿಯಲ್ಲಿ ಪ್ರಸ್ತಾಪ ಬಂದಿದ್ದು ಕಾಣ್ಲಕ್ಕು. ಹರಿಕೃಷ್ಣ ಭರಣ್ಯರ ದೊಡ್ಡ ಜಾಲು, ಚಂದ್ರಶೇಖರ ಚೊಕ್ಕಾಡಿಯವರ ನೀರಮೇಲಣ ಗುಳ್ಳೆ ಇತ್ಯಾದಿ ಕೃತಿಗಳೆಲ್ಲ ಹವಿಗನ್ನಡದಲ್ಲೇ ಪ್ರಕಟವಾಯಿತು. ಅಲ್ಲದೆ ಡಾಕ್ಟರ್ ಗಜಾನನ ಶರ್ಮರ ಪುನರ್ವಸು, ಶಿವಾನಂದ ಕಳವೆಯವರ ಮಧ್ಯಘಟ್ಟ ಕಾದಂಬರಿ ಸಾಗರ ಸಿದ್ದಾಪುರ ಕಡೆಯ ಸಾಮಾಜಿಕ ಜೀವನವನ್ನು ವಿಸ್ತಾರವಾಗಿ ತೋರಿಸ್ತು. ಇನ್ನು ವಿ.ಟಿ. ಹೆಗಡೆ ಶೀಗೇಳಿಯವರ ತಲೆಗಳಿ ಹೇಳ ಬೃಹತ್ ಕಾದಂಬರಿಯಂತೂ ಹವಿಗನ್ನಡ ಭಾಷೆಯಲ್ಲೇ ಹೆಚ್ಚು ವಿವರಣೆ ಇಪ್ಪದಂಥದ್ದು. ಅದರಲ್ಲಿ ಹವ್ಯಕ ಮನೆತನಗಳ ಊಟ, ತಿಂಡಿ, ಮದುವೆ, ಅಮೇಯ, ಸೂತ್ಗ, ಹಬ್ಬ, ವ್ರತಗಳ ಆಚರಣೆಗಳನ್ನೆಲ್ಲ ಸಮಗ್ರವಾಗಿ ತೆರೆದಿಡ್ತು. ಕೊಡಗಿನ ಗೌರಮ್ಮ ಹವ್ಯಕ ಸಮಾಜದ ಮೊದಲ ಲೇಖಕಿ ಹೇಳಿ ಖ್ಯಾತಿಗೊಳಗಾದವರು. ಅದೇ ರೀತಿ ಶ್ರೀಮತಿ ದೇವಾಂಗನಾ ಶಾಸ್ತ್ರಿಯವರ ವೇಣಿ ಸಂವಾರ ಕಥಾ ಸಂಕಲನ ಮರೆಯಲಾಗ್ತಿಲ್ಲ. ಇವೆಲ್ಲ ಆಗಿನ ಕಾಲದಲ್ಲೇ ತಮ್ಮ ಸಮಾಜದೊಳಗಿನ ವಿಧವೆಯರ ಕೇಶಮುಂಡನ, ಹೆಣ್ಣುಮಕ್ಕಳಿಗೆ ವಿದ್ಯೆ ಕೊಡಿಸದೆ ಇಪ್ಪದು, ಬಾಲ್ಯ ವಿವಾಹ ಇತ್ಯಾದಿ ಕೊಳ್ಳು ಹುಳುಕು, ಕೆಟ್ಟ ಸಂಪ್ರದಾಯಗಳನ್ನೆಲ್ಲ ಪ್ರಶ್ನಿಸಿದವು. ಅದನ್ನು ಬಿಡಲೇ ಕರೆ ಕೊಟ್ಟವು. ಇನ್ನು ಯಕ್ಷಗಾನ ತಾಳಮದ್ದಲೆಯಲ್ಲಿ ರಾಶಿ ಹೆಸರು ಮಾಡಿದ್ದ ದಿಗ್ಗಜರೇ ನಮ್ಮಲ್ಲಿದ್ದ. ಹವ್ಯಕರ ಊಟೋಪಚಾರ ಮತ್ತು ಮದುವೆ ಸಂಪ್ರದಾಯ. ನಮ್ಮಲ್ಲಿ ಊಟ ಉಪಚಾರಕ್ಕೆ ಹೆಚ್ಚು ಪ್ರಾಧಾನ್ಯತೆ ಕೊಡ್ತ. ತರಕಾರಿಗಿಂತ ತುಪ್ಪ, ಹಾಲು, ಮೊಸರು, ಬೆಣ್ಣೆ, ಎಣ್ಣೆ, ಬೆಲ್ಲ ಇವು ಧಾರಾಳ ತುಂಬಿಸಿಟ್ಕೊತ. ಪದಾರ್ಥದಲ್ಲಿ ವಿಶೇಷವಾಗಿ ಹೇಳೋದಕ್ಕಾದರೆ ಅಪ್ಪೆ ಹುಳಿ, ಬೂತ್ಗೊಜ್ಜು, ಸಾಸ್ಮೆ, ಹಸಿ ಹುಳಿ ಸಾಂಬಾರು, ಕಜ್ಜಾಯಗಳಲ್ಲಿ ಅತ್ತರಸ, ಗೋವೆಕಾಯಿ ಕಡುಬು, ಸೂಳ್ಗಡುಬು, ಕಬ್ಬಿನ ಹಾಲಿಂದ ಮಾಡೋ ತೊಡೆದೇವು, ವಿಶೇಷ ದಿನ ನಡೆಯೋ ಚಕ್ಕುಲಿ ಕಂಬಳ, ಕಬ್ಬಿನ ಹಾಲಿನ ಸಮಯದಲ್ಲಿ ನಡೆಯೋ ಆಲೆಮನೆ, ಹೀಗೆ ಹೆಸರೆತ್ತಿದ್ರೂ ಬಾಯಲ್ಲಿ ನೀರು ಬರ್ತು. ನಮ್ಮಲ್ಲಿ ಮದುವೆ ಬಹಳ ಸರಳವಾಗಿರ್ತು. ಸಾಮಾನ್ಯವಾಗಿ ಮದುವೆ ಅಂಗಳದಲ್ಲೇ ಹಳೆ ಸೀರೆ, ಬಾಳೆ ಮರದ ಕಂಬ, ತೆಂಗಿನ ಗರಿ, ತೋಟದ ಹೂಗಳು, ಇಲ್ಲ ಕಾಗದದಿಂದ ಮಾಡಿದ ಹೂವು, ಅಡಿಕೆ ಸಿಂಗಾರ, ಹೀಗೆ ಇದೆಲ್ಲವನ್ನು ಹಾಕಿ ಮಂಟಪ ಕಟ್ಟಿ ರಾಶಿ ಚಂದ ಅಲಂಕಾರ ಮಾಡ್ತಾರೆ. ಇವೆಲ್ಲ ಭೂಮಿಯಿಂದ ಸಿಕ್ಕಿದ್ದು. ಕಡೆಗೆ ಭೂಮಿಯಲ್ಲೇ ಮಣ್ಣಪ್ಪ ಬಂತವು. ಹೀಗಾಗಿ ಹೆಚ್ಚು ಖರ್ಚು ಆಗ್ತಿಲ್ಲ, ಪರಿಸರಕ್ಕೂ ಹಾನಿನೂ ಇರ್ತಿಲ್ಲ. ಇನ್ನು ಹೆಣ್ಣಿಗೆ ಅಷ್ಟು ಕೊಡವು ಇಷ್ಟು ಹಾಕವು ಹೇಳೋದಿಲ್ಲ ಕಡಿಮೆನೇ. ಎಲ್ಲೋ ಅಪವಾದಕ್ಕೆ ಪ್ರಕರಣಗಳಿದ್ದರೂ ಈಗಂತೂ ಹೆಣ್ಣಿಗೆ ದುಡ್ಡು ಕೊಟ್ಟು ಮದುವೆ ಅಪ್ಪಂಥ ಸ್ಥಿತಿ ಇದ್ದು ಬಿಡಿ ನಮ್ಮ ಹವ್ಯಕರಲ್ಲಿ ಬಂದೋಯ್ತು. ನಮ್ಮ ಮದುವೆಗಳಲ್ಲಿ ಹೆಣ್ಣೊಪ್ಸೋದು ಬಹಳ ಮುಖ್ಯವಾದ ಆಚರಣೆ.
ಆ ಕಡೆಯವು ಈ ಕಡೆಯವು ಒಟ್ಟಿಗೆ ಸೇರಿ ರಾಶಿ ಚಂದದಲ್ಲಿ ಮಗಳನ್ನ ತಮ್ಮ ಮನೆಗೆ ತುಂಬಿಸ್ಕೆತ್ತ. ಅದು ತವರಿನಲ್ಲಿ ಬಿಟ್ಟ ಬೇರನ್ನ ಕಿತ್ಕ ಹೋಪದಲ್ಲ. ಅಲ್ಲಿ ಹಬ್ಬಿದ್ದನ್ನ ಗಂಡನ ಮನೆಯಲ್ಲಿ ವಿಸ್ತಾರ ಮಾಡ್ಕಂಡು ಫಲ ಕೊಡೋದು, ಅದರ ಮಹತ್ವ ಎರಡೂ ಕಡೆ ಇರ್ತು. ಹಿಂಗಾಗಿ ತವರಲ್ಲೂ ಗಂಡನ ಮನೆಯಲ್ಲೂ ಅದಕ್ಕೆ ಸಮಾನ ಹಕ್ಕಿರ್ತು. ಮೂಲದಲ್ಲಿ ಯಜ್ಞಯಾಗಾದಿ ಮಾಡದೆ ಹವ್ಯಕರ ಕರ್ಮವಾಗಿದ್ದರೂ ಕ್ರಮೇಣ ಅವು ಕೃಷಿಗೆ ತೊಡ್ಕಂಜ. ಅದರಲ್ಲೂ ಮುಖ್ಯವಾಗಿ ಅಡಿಕೆ ಕೃಷಿ ಅವ್ರ ಕೈ ಹಿಡಿತು ಅನ್ಲಕ್ಕು. ಅಡಿಕೆ ಕೊಯ್ಲು ನಡೆಸೋದು, ಅದನ್ನ ಸುಲ್ಸೋದು, ಸೊಸೈಟಿಯಲ್ಲಿ ಮಾರಾಟ ಮಾಡೋದು, ಹಿತ್ತಲಲ್ಲಿ ತರಕಾರಿ ಗಿಡ, ನಾನಾ ಥರದ ಹೂವಿನ ಗಿಡ ಬೆಳೆಸೋದು, ಹಬ್ಬಕ್ಕೆ ಕಾರ್ಯಕ್ಕೆ ನೆಂಟರ ಮನೆಗೆ ಹೋಪದು, ತಿರುಗೋದು, ಊರ ಸುದ್ದಿ ಒಟ್ಟಾಕಿ ಮಾತಾಡೋದು, ಅಲ್ಲೇ ನೆಂಟಸ್ತಿಕೆ ಪೀಠಿಗೆ ಹಾಕೋದು, ಹೀಗೆ ಸಣ್ಣದರಲ್ಲೇ ಸುಖ ನೆಮ್ಮದಿ ಕಾಣುವಂಥವು ಹವ್ಯಕರು. ಆದರೆ ಬದಲಾದ ಕಾಲದಿಂದ ಹವ್ಯಕ ಮಾಣಿ ಕೂಸುಗ ಎಲ್ಲ ಈಗ ಪಟ್ಟಣ ಸೇರಿಕಿದ. ಹಳ್ಳೀಲಿ ವಯಸ್ಸಾದವ್ರ ಸಂಖ್ಯೆನೇ ಹೆಚ್ಚು. ಪರ ಊರಿಂದ ತಮ್ಮ ಮಕ್ಕ ಯಾವಾಗ ರಜೆಗೆ ಬರ್ತಾ ಹೇಳಿ ಕಾಯುವವೇ ಕಾಣ್ತು. ದೇಹದಲ್ಲಿ ಶಕ್ತಿ ಇಲ್ಲದೆ ಕೊಟ್ಟಿಗೆ ಹಸು ಎಲ್ಲ ಮಾಯ ಆಗ್ತಿದ್ದು. ತ್ವಾಟ ಹೋಮ್ ಸ್ಟೇ ಆಗ್ತಿದ್ದು. ಕಾಲವೇ ಇದಕ್ಕೆ ಉತ್ತರ, ಪರಿಹಾರ ನೀಡವು ಅಷ್ಟೇ. ಹವ್ಯಕರದ್ದು ಸ್ವಭಾವತಃ ಸೌಮ್ಯ ಸ್ವಭಾವ. ಅವು ಯಾರ ಸುದ್ದಿಗೂ ಹೆಚ್ಚು ಹೋಪದಿಲ್ಲ. ಯಾವ ಗೌಜಿ ಗಲಾಟೆ ಮಾಡುವವಲ್ಲ. ಮುಂದಪ್ಪದು ಕಡಿಮೆನೇ. ಸುಮ್ಮನೆ ಸೊಕಾಗಿ ನಮ್ಮಂಥವಕ್ಕೆ ಹೇಳಿ ಇಪ್ಪದೇ ಹೆಚ್ಚು. ಹಾಗಿದ್ರೂ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಸ್ತ್ರೀ ಪುರುಷರೆಲ್ಲ ಸೇರಿ ವೀರಾವೇಶದಿಂದ ಹೋರಾಡಿ ಜೈಲಿಗೆ ಹೋಗಿ ಮನೆ ತೋಟ ಕಳ್ಕೊಂಡ ಹವ್ಯಕರು ಹಲವರಿದ್ದ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಮಗೆ ಇದ್ದು. ಮಂಜುನಾಥ ಹೆಗಡೆ, ಶ್ರೀಪಾದ ಹೆಗಡೆ ಅವರು ಸೇರಿ ಸಂಪಾದಿಸಿದ ಸ್ವಾತಂತ್ರ್ಯ ಸಮರ ಸಾವಿರದ ಹವ್ಯಕರು ಕೃತಿಯಲ್ಲಿ ಸಿಕ್ತು. ಒಟ್ಟಿನಲ್ಲಿ ಮಳೆ ಪ್ರಕೋಪ, ಭೂಕುಸಿತ, ಕೊಳೆ ರೋಗ ಇದನ್ನೆಲ್ಲ ಸಹಿಸ್ಕೊಂಡು ಹೆಂಗೋ ಬದುಕು ಕಟ್ಕೊಂಡು ಈ ಪುಟ್ಟ ಸಮುದಾಯ.
ಸಹಿಸ್ಕೊಂಡು ಹೆಂಗೋ ಬದುಕು ಕಟ್ಕೊಂಡು ಈ ಪುಟ್ಟ ಸಮುದಾಯ ಸದಾ ಸಮಾಜದಲ್ಲಿ ಶಾಂತಿಯನ್ನೇ ಬಯಸೋದು ಹೆಚ್ಚು. ಸಂಖ್ಯೆಯಲ್ಲಿ ಕಡಿಮೆ ಇದ್ರೂ ಕನ್ನಡ ನಾಡು ನುಡಿಗೆ ಸಾಹಿತ್ಯಿಕ, ಸಾಂಸ್ಕೃತಿಕ, ಸಾಮಾಜಿಕ ಹಾಗೂ ರಾಜಕೀಯ ವಲಯದಲ್ಲಿ ಅವು ಕೊಟ್ಟ ಕೊಡುಗೆ ಅಪಾರ ಇದ್ದು. ಹೀಗಾಗಿ ಅವರನ್ನು ಕಡೆಗಣಿಸಲು ಸಾಧ್ಯವೇ ಇಲ್ಲ. ಸಿರಿಗನ್ನಡಂ ಗೆಲ್ಗೆಯ ಜೊತೆಯಾಗಿ ಹವಿಗನ್ನಡಂ ಬಾಳ್ಗೆ ಎಂಬುದು ಹವ್ಯಕರೆಲ್ಲರ ಮೂಲ ಮಂತ್ರವಾಗಲಿ ಹೇಳಿ ನಾನು ಹಾರೈಸ್ತೆ. ಇದೊಂದು ಹಳೆಯ ಪೇಪರ್ನಲ್ಲಿ ಇದ್ದಿತ್ತು, ಅದನ್ನು ಬರೆದವು ತೇಜಸ್ವಿನಿ ಹೆಗಡೆ ಬರೆದಿದ್ದು. ನಿಮಗೆಲ್ಲ ಈಗ ಈ ಹವ್ಯಕರ ಇಷ್ಟ ಕಷ್ಟ ಎಲ್ಲ ಕೇಳ್ಕೊಂಡ್ರಲ್ಲಿ ಒಂದು ಈ ವಿಡಿಯೋ ಲೈಕ್ ಆಟೋಳಾದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.